ನಮಸ್ಕಾರ ಸ್ನೇಹಿತರೆ, PM Kisan ಯೋಜನೆಯಲ್ಲಿ 21ನೇ ಕಂತು 2000 ಬಿಡುಗಡೆ. ಹೌದು ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ಕೂಡ ಬಿಡುಗಡೆ ಆಗ್ತಾ ಇದೆ. PM Kisan ಯೋಜನೆಯ 21ನೇ ಕಂತಿನ ಹಣ ಯಾವ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ, ಅದರ ಜೊತೆಗೆ ಬೆಳೆ ಹಾನಿ ಪರಿಹಾರ ಕೂಡ ನಿಮಗೆ ಸಿಗ್ತಾ ಇದ್ದು, ರಾಜ್ಯ ಸರ್ಕಾರದಿಂದ ಎಷ್ಟು ಸಿಗ್ತಾ ಇದೆ, ಕೇಂದ್ರ ಸರ್ಕಾರದಿಂದನೂ ಕೂಡ ಬಿಡುಗಡೆ ಆಗಿದೆಯಾ? ಒಂದು ಹೆಕ್ಟರ್ಗೆ 25,500ವರೆಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ. ಎಂತಹ ರೈತರಿಗೆ ಜಮಾ ಆಗ್ತಾ ಇದೆ, ರೈತರ ಪಟ್ಟಿ ಬಿಡುಗಡೆ ಆಗಿದೆಯಾ, ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು, ಪ್ರತಿಯೊಂದು ಮಾಹಿತಿನ ತಿಳಿಸಿಕೊಡ್ತಾನೆ. ಜೊತೆಗೆ ಸ್ನೇಹಿತರೆ, ಬಿಹಾರ ರಾಜ್ಯದಲ್ಲಿ PM Kisan ಫಲಾನುಭವಿಗಳಿಗೆ 3,000ಕ್ಕೆ ದುಡ್ಡನ್ನು ಏರಿಕೆ ಮಾಡಲಾಗಿದೆ. ಯಾಕೆ ನಮ್ಮ ರಾಜ್ಯಕ್ಕೆ ಯಾಕೆ ಏರಿಕೆ ಮಾಡಿಲ್ಲ? ನರೇಂದ್ರ ಮೋದಿ ಅವರು ಅಲ್ಲಷ್ಟೇ ಏರಿಕೆ ಮಾಡಿದ್ರ? ಹಾಗಾದರೆ ಬೇರೆ ಬೇರೆ ರಾಜ್ಯಗಳಿಗೂ ಸಿಗತ್ತಾ ಅಥವಾ ನಮ್ಮ ರಾಜ್ಯಕ್ಕೆ ಸಿಗಲ್ವಾ? ಆ ಬಿಹಾರಕ್ಕೆ ಅಷ್ಟೇ ಹೆಚ್ಚಳ ಮಾಡಿದಾರಾ? ಎಲ್ಲ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾನೆ. ಸೊ ತೀರಾ ಮುಖ್ಯವಾದ ಮಾಹಿತಿ ಅಂದರೆ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ದಯಮಾಡಿ ಈ ಒಂದು ವಿಡಿಯೋನ ನೀವು ನೋಡಲೇಬೇಕು, ಬಹಳ ಇಂಪಾರ್ಟೆಂಟ್ ಮಾಹಿತಿ, ರೈತರಂತೂ ತಿಳ್ಕೊಳ್ಳೇಬೇಕು. ವಿಡಿಯೋ ನೋಡ್ತಾ ಇರುವಂಥವ್ರು ರೈತರಾಗಿದ್ರಿ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಹೊಸ ಹೊಸ ಲೇಟೆಸ್ಟ್ ಆಗಿರ್ತಕ್ಕಂತಹ ಮಾಹಿತಿಯನ್ನು ತರ್ತಾ ಇರ್ತೀವಿ, ಟ್ರೆಂಡಿಂಗ್ ಮಾಹಿತಿಯನ್ನು. ಅದನ್ನು ನೀವು ತಿಳ್ಕೊಳ್ಳಿಕ್ಕೆ ಬೆಲ್ ಐಕಾನನ್ನು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ನೇರವಾಗಿ ಟಾಪಿಕ್ಗೆ ಬರೋಣ. PM Kisan ಯೋಜನೆಯಲ್ಲಿ 21ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸ್ನೇಹಿತರೆ, 20ನೇ ಕಂತಿನ ಹಣದವರೆಗೂ ಕೂಡ ಯಾವುದೇ ತೊಂದರೆ ಇಲ್ಲದೆ ಸುಮಾರು 10 ಕೋಟಿ 50 ಲಕ್ಷ ಫಲಾನುಭವಿಗಳಿಗೆ ದುಡ್ಡನ್ನು ಜಮಾ ಮಾಡ್ತಾ ಬಂದಿದೆ ಕೇಂದ್ರ ಸರ್ಕಾರ. ಹೌದು, 4 ತಿಂಗಳಿಗೊಮ್ಮೆ 2,000 ಜಮಾ ಮಾಡ್ತಾ ಇತ್ತು. ವಾರ್ಷಿಕವಾಗಿ 6,000 ದುಡ್ಡನ್ನು ನೀವು ಪಡ್ಕೊಳ್ತಾ ಇದ್ರಿ. ಇದರಿಂದ ಸರ್ಕಾರಕ್ಕೂ ಕೂಡ ಲಾಸ್ ಆಗ್ತಾ ಇರಲಿಲ್ಲ, ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಬಂದಂಗಾಗಿ ಅದು ಎಲ್ಲೋ ಒಂದು ಕಡೆ ಆದರೂ ಹೆಲ್ಪ್ ಆಗ್ತಾ ಇತ್ತು. ವಾರ್ಷಿಕವಾಗಿ 6,000 ಫ್ರೀಯಾಗಿ ಸಿಕ್ಕರೆ ನಿಮ್ದೇನು ಹೋಗುತ್ತೆ, ಹೌದಲ್ವಾ? ಸೊ ಹಾಗಾಗಿ ಸರ್ಕಾರ ನಿಮಗೆ ಹೆಚ್ಚಿನ ದುಡ್ಡನ್ನು ಕೂಡ ಹಾಕಬಹುದು, ಆದರೆ ಸರ್ಕಾರ ದಿವಾಳಿ ಆಗುವಂಥದ್ದು. ರಾಜ್ಯ ಸರ್ಕಾರದ ಪರಿಸ್ಥಿತಿ ಹೇಗೆ ಬಂದಿದೆ ನೋಡಿದ್ರಲ್ವಾ? ಸೊ ಹಾಗೆ ಕೇಂದ್ರ ಸರ್ಕಾರದ ಬರಬಾರ್ದು. ಯಾಕಂದರೆ ಕೋಟ್ಯಾಂತರ ಫಲಾನುಭವಿಗಳಿದಿರಿ PM Kisan ಯೋಜನೆಯಲ್ಲಿ, 10 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದಿರಿ. ಪ್ರತಿಯೊಂದು ಕಂತಿನಲ್ಲಿ 20,000 ಕೋಟಿ ಹಣವನ್ನು ವೆಚ್ಚವಾಗುತ್ತೆ. ಸುಮಾರು 3 ಕಂತುಗಳಿರ್ತವೆ, ಅದರಲ್ಲಿ 60,000 ಕೋಟಿಗಿಂತ ಹೆಚ್ಚಿನ ವೆಚ್ಚ ಆಗತ್ತೆ. ಸ್ನೇಹಿತರೆ, ನಮ್ಮ ಗೃಹಲಕ್ಷ್ಮಿ ಯೋಜನೆಗೆ PM Kisan ಯೋಜನೆಗೆ ಕಂಪೇರ್ ಮಾಡಿದ್ರೆ ಕೇವಲ ಒಂದು ಕಂತುಗಳಲ್ಲಿ ಹಾಕ್ತಕ್ಕಂತಹ ದುಡ್ಡನ್ನು PM Kisan ಯೋಜನೆಯಲ್ಲಿ 20,000 ಕೋಟಿ ದುಡ್ಡನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನಾದರೂ ಬಳಸ್ಕೊಂಡಿದ್ದೆ ಆದರೆ ಇಲ್ಲಿ 8 ಕಂತುಗಳನ್ನು ನೀವು ಪಡ್ಕೊಳ್ತೀರಿ ಗೃಹಲಕ್ಷ್ಮಿಯರು. 8 ಕಂತುಗಳನ್ನು ಅಂದರೆ 16,000 ದುಡ್ಡನ್ನು ನೀವು ಒಬ್ಬೊಬ್ಬರೇ ಪಡ್ಕೊಳ್ತೀರಾ. ಅಷ್ಟೊಂದು ದುಡ್ಡು ಒಂದೇ ಕಂತಿನಲ್ಲಿ PM Kisan ಯೋಜನೆಯಲ್ಲಿ ಖರ್ಚು ವೆಚ್ಚ ಆಗತ್ತೆ. ಇಡೀ ದೇಶವನ್ನೇ ಕವರ್ ಮಾಡಬೇಕಲ್ವ ಅವರು. ಸೊ ಹಾಗಾಗಿ ಎಷ್ಟು ಕೊಡಬೇಕು ಅದನ್ನು ಲಿಮಿಟ್ ಇಟ್ಕೊಂಡು ಕೊಡ್ತಾ ಇದ್ದಾರೆ. ಏನಾದರೂ ಅದನ್ನು ಲಿಮಿಟ್ ಮೀರ್ ಮಾಡಿ ನಮಗೆ ಓಟ್ ಹಾಕಲಪ್ಪ ಅಂತ ಹೇಳ್ಬಿಟ್ಟು ರೈತರಿಗೆ ಸಿಕ್ಕಾಪಟ್ಟೆ ದುಡ್ಡನ್ನು ನಾವು ವಾರ್ಷಿಕವಾಗಿ 12,000 ಕೊಡ್ತೀವಿ, ಪ್ರತಿ ಕಂತಿನಲ್ಲಿ 4,000 ಅಥವಾ 5,000 ಕೊಡ್ತೇವೆ ಅಂತ ಏನಾದರೂ ಘೋಷಣೆ ಮಾಡಿದರೆ ಅದು ಅಧಿಕಾರಕ್ಕೆ ಬಂದ ಮೇಲೆ ದುಡ್ಡನ್ನು ಕೊಡಬೇಕಂದ್ರೆ ಕೇಂದ್ರ ಸರ್ಕಾರ ಒದ್ದಾಡಬೇಕಾಗತ್ತೆ, ಪರದಾಡಬೇಕಾಗತ್ತೆ. ದುಡ್ಡನ್ನು ನಿಮಗೆ ಜಮಾ ಮಾಡಲಿಕ್ಕೆ ಸಾಲ ಸೂಲಗಳನ್ನು ಮಾಡಿಕೊಂಡು ಬೆಲೆಗಳನ್ನು ಏರಿಕೆ ಮಾಡಿ ಮತ್ತೆ ನಮಗೆ ತಂದು ಬಿಡ್ತಾರೆ. ಸೊ ಈಗ ರಾಜ್ಯ ಸರ್ಕಾರದ ಪರಿಸ್ಥಿತಿ ಹಾಗೇ ಆಗಿದೆ. ಬೆಲೆಗಳನ್ನು ಏರಿಕೆ ಮಾಡಲಿಲ್ಲ ಅಂದರೆ ಸರ್ಕಾರಕ್ಕೆ ಇನ್ಕಮೇ ಇರೋದಿಲ್ಲ, ಮತ್ತೆ ಎಲ್ಲಿಂದ ದುಡ್ಡು ಕೊಡಬೇಕು, ಮತ್ತಷ್ಟು ಸಾಲ ಮಾಡಬೇಕಾಗತ್ತೆ. ಈಗಾಗಲೇ ಸಾಲ ಮಾಡ್ಕೊಂಡಿದ್ದಾರೆ, ಇನ್ನೂ ಸಾಲ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಎಷ್ಟು ಕೊಡಬೇಕು ಅಷ್ಟು ಲಿಮಿಟ್ನಲ್ಲಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇನ್ನು ನೀವು ಅನ್ಕೊಳ್ಬಹುದು, ಹಾಗಾದರೆ ಬಿಹಾರದಲ್ಲಿ ಯಾಕಪ್ಪ 3,000 ಕೊಡ್ತಾ ಇದಾರಂತ? ಬಿಹಾರದಲ್ಲಿ 2,000ನೇ PM ಕಿಸಾನ್ ಯೋಜನೆಯ ದುಡ್ಡು ಜಮಾ ಆಗತ್ತೆ. ಹಾಗಾದ್ರೆ ಇನ್ನು 1,000 ಎಲ್ಲಿಂದ ಬರುತ್ತಂದ್ರೆ ಬಿಹಾರದ ರಾಜ್ಯ ಸರ್ಕಾರ ಕೊಡುವಂಥದ್ದು. ಹೌದು, ಅಲ್ಲಿ ಇನ್ನೂ ಅಧಿಕಾರಕ್ಕೆ ಬಂದಿಲ್ಲ, ಇನ್ನೂ ಕೂಡ 3,000 ಜಮಾ ಮಾಡ್ತಾ ಇಲ್ಲ. NDA ಸರ್ಕಾರ ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಇನ್ನೂ ರಿಸಲ್ಟ್ ಬಂದಿಲ್ಲ. NDA ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದಿದ್ಯಾ ಆದರೆ ನಾವು PM ಕಿಸಾನ್ ಯೋಜನೆಯಲ್ಲಿ ಏನು 2,000 ಪಡ್ಕೊಳ್ತಾ ಇದ್ರಿ, ಅದರಲ್ಲಿ ಇನ್ನು 1,000ವನ್ನ ಸೇರಿಸಿ ಟೋಟಲ್ 3,000 ದುಡ್ಡನ್ನು ನಾವು ಕೊಡ್ತೇವೆ. ಹೌದು, ನಾವು ಅಧಿಕಾರಕ್ಕೆ ಬಂದರೆ 3,000 ದುಡ್ಡನ್ನು PM ಕಿಸಾನ್ ಯೋಜನೆಯಲ್ಲಿ ಕೊಡ್ತೇವೆ. ಇಲ್ಲಿರ್ತಕ್ಕಂತಹ ರೈತರು ಅತಿ ಬಡವರು. ಈಗಾಗಲೇ ಇಡೀ ದೇಶದಲ್ಲಿ ನೀವು ನೋಡ್ಬೋದು, ಬಿಹಾರ ಅತಿ ಹಿಂದೆ ಉಳಿದಂತಹ ರಾಜ್ಯ ಆಗಿದೆ. ಸೊ ಹಾಗಾಗಿ ಅದನ್ನು ಎತ್ತಿ ಹಿಡಿಬೇಕಪ್ಪ, ಅದನ್ನು ಮುಂದುವರಿಸಬೇಕಪ್ಪ ಅಂದರೆ ಅಲ್ಲಿ ಡೆವಲಪ್ಮೆಂಟ್ಸ್ಗಳು ಕಾಣಬೇಕು. ಅಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಈಗ ಧನ ಸಹಾಯ ಕೂಡ ಆಗಬೇಕಾಗಿದೆ. ಅದರಲ್ಲಿ ಈಗ ನಮ್ಮ ರಾಜ್ಯದಲ್ಲಿ ಹೇಗೆ ಗ್ಯಾರಂಟಿ ಸ್ಕೀಮ್ಸ್ಗಳಿದಾವೋ ಅಲ್ಲಿರ್ತಕ್ಕಂತಹ ರಾಜ್ಯ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದರೆ NDA ಸರ್ಕಾರ ಮತ್ತಷ್ಟು ನಾವು 1,000 ಸೇರ್ಪಡೆ ಮಾಡಿ ಕೊಡ್ತೇವೆ ಅಂತ ಹೇಳ್ತಾ ಇದೆ. ಒಂದು ವೇಳೆ ನಮ್ಮ ರಾಜ್ಯದಲ್ಲಿ BJP ಸರ್ಕಾರ ಮುಂದಿನ ದಿನಮಾನಗಳಲ್ಲಿ ಅಂದರೆ ಎಲೆಕ್ಷನ್ ಮತ್ತೆ ರೀ ಎಲೆಕ್ಷನ್ ಆದುವಪ್ಪ ಮತ್ತೆ ಬಂದ್ವಪ್ಪ ಅಂದರೆ ಆ ಸಂದರ್ಭದಲ್ಲಿ ಹೇಗೆ ಗ್ಯಾರಂಟಿ ಸ್ಕೀಮ್ಸ್ಗಳು ಈ ಕಡೆ ಇದಾವೋ ಕಾಂಗ್ರೆಸ್ನಲ್ಲಿ, ಈ ಕಡೆ BJPನಲ್ಲಿ ನಾವು ಕೂಡ PM ಕಿಸಾನ್ ಯೋಜನೆಯಲ್ಲಿ 2,000 ಪ್ರತಿ 4 ತಿಂಗಳಿಗೊಮ್ಮೆ ಸೇರಿಸಿ ಕೊಡ್ತೇವೆ ಅಂತ ಅಂದರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ರೈತರಿಗೆ, PM ಕಿಸಾನ್ ರೈತರಿಗೆ ತಲಾ ಒಬ್ಬರಿಗೆ 4 ತಿಂಗಳಿಗೊಮ್ಮೆ ಕೇಂದ್ರ ಸರ್ಕಾರದಿಂದ 2,000, ರಾಜ್ಯ ಸರ್ಕಾರದಿಂದ 2,000, ಟೋಟಲ್ 4,000 ದುಡ್ಡನ್ನು ನೀವು ಒಂದು ಕಂತಿನಲ್ಲಿ ಪಡ್ಕೊಳ್ತೀರಿ. ವಾರ್ಷಿಕವಾಗಿ 12,000 ದುಡ್ಡನ್ನು ಪಡ್ಕೊಳ್ತೀರಿ. ಹೀಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಡಿವೈಡ್ ಮಾಡಿಕೊಂಡು ಜಮಾ ಮಾಡಿದ್ರೆ, ಅದು 4 ತಿಂಗಳಿಗೊಮ್ಮೆ ಜಮಾ ಮಾಡಿದ್ರೆ ಯಾವುದೇ ತೊಂದರೆ ಇರೋದಿಲ್ಲ. ಈ ಕಡೆ ನಿಮಗೆ ಫುಲ್ ಹೆಲ್ಪ್ ಆಗುತ್ತೆ. ವಾರ್ಷಿಕವಾಗಿ 12,000 ಅಂದರೆ ಬೆನಿಫಿಟ್ ಸಿಗತ್ತೆ. ಈ ಕಡೆ ಕೇಂದ್ರ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಹೊಡೆತ ಬೀಳೋದಿಲ್ಲ, ರಾಜ್ಯ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಹೊಡೆತ ಬೀಳೋದಿಲ್ಲ. ಸೊ ಹಾಗಾಗಿ ಈ ಕೆಲಸವನ್ನ ಈಗ ರಾಜ್ಯ ಸರ್ಕಾರ ಏನಾದರೂ BJP ಸರ್ಕಾರ ಬಂತಪ್ಪ ಅಂದರೆ ಮಾಡಬಹುದು, ಚಾನ್ಸ್ ಇದೆ. ಅಂದರೆ ಅವ್ರು ಏನಾದರೂ ನಾವು ಕೊಡ್ತೇವಪ್ಪ ಅಂದರೆ ಒಪ್ಕೊಂಡ್ರೆ ಮಾತ್ರ ಹೇಳ್ತಾ ಇದ್ದೀನಿ ನಾನು. ಇನ್ನು BJP ಕೇಂದ್ರ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯ ಸರ್ಕಾರದಲ್ಲಿ ಹೀಗೆ ಹೊಂದಾಣಿಕೆ ಆಗಿ ರಾಜ್ಯ ಸರ್ಕಾರ ಕೊಡ್ಲಿಕ್ಕೆ ಮುಂದಾಗೋದಿಲ್ಲ, ಕೇಂದ್ರ ಅಂದರೆ ಕಾಂಗ್ರೆಸ್ ಸರ್ಕಾರ ಮುಂದಾಗೋದಿಲ್ಲ. ಈಗಾಗಲೇ ಗ್ಯಾರಂಟಿ ಯೋಜನೆಗಳಲ್ಲಿ ಕೊಡ್ತಾ ಕೊಡ್ತಾ ತತ್ತರಿಸಿ ಹೋಗಿದೆ, ಆರ್ಥಿಕ ಹೊರೆ ಬಿದ್ದಿದೆ. ಹಾಗಾಗಿ ಇಲ್ಲಿ ಕೊಡೋ ಡೌಟು. ಹೀಗೆ ನಿಮಗೆ ದುಡ್ಡು ಇಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಬಿಹಾರದವರಿಗೆ ಬಿಹಾರದ ರಾಜ್ಯ ಸರ್ಕಾರ ಗ್ಯಾರಂಟಿಗಳು ನಮ್ಮಲ್ಲಿ ಹೇಗೋ ಅಲ್ಲಿ ಕೂಡ 1000 ನಾವು PM ಕಿಸಾನ್ ಯೋಜನೆಯಲ್ಲಿ ಸೇರಿಸಿ ಕೊಡ್ತೇವಪ್ಪ ಅಂತ ಹೇಳ್ಬಿಟ್ಟು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದಾರೆ. ಅದರಿಂದ ಸರ್ಕಾರಕ್ಕೆ ಏನು ಹೊಡೆತ ಬೀಳೋದಿಲ್ಲ ಅಲ್ಲಿ. ಯಾಕಂದರೆ 1000 4 ತಿಂಗಳಿಗೊಮ್ಮೆ ಅಂದರೆ ವಾರ್ಷಿಕವಾಗಿ ಒಬ್ಬ ರೈತರಿಗೆ 3000 ದುಡ್ಡು ಜಮಾ ಆದಂಗೆ ಅವ್ರು ಕೊಟ್ಟಂಗಾಗತ್ತೆ. ಕೇಂದ್ರ ಸರ್ಕಾರ 6000 ಕೊಟ್ಟಂಗಾಗತ್ತೆ. ಒಬ್ಬ ರೈತರಿಗೆ 9000 ಅಲ್ಲಿ ಜಮಾ ಆಗುತ್ತೆ. ಹೀಗೆ ಇಲ್ಲಿ ಡಿಫ್ರೆನ್ಸನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ಸ್ನೇಹಿತರ, 21ನೇ ಕಂತಿನ ಹಣ ಇದೇ ನವೆಂಬರ್ನಲ್ಲಿ ಜಮಾ ಆಗ್ತಾ ಇದೆ. ಕೊನೆಯ ವಾರದಲ್ಲಿ, ಡೇಟ್ ಫಿಕ್ಸ್ ಮಾಡಿಲ್ಲ. ಬಿಹಾರದ ಎಲೆಕ್ಷನ್ ಏನು ಮುಗೀತಪ್ಪ, ರಿಸಲ್ಟ್ ಬಂತಪ್ಪ ಅಂದರೆ, ಏನಾದರೂ ಇಂಡಿಯಾ ಸರ್ಕಾರ ಒಂದು ಬಂದಿದ್ದೆ ಆದರೆ ಅಥವಾ ಬರದೇ ಇದ್ರೂ ಸಹಿತ ಒಟ್ಟಾರೆಯಾಗಿ ನವೆಂಬರ್ ಕೊನೆಯ ದಿನದಲ್ಲಿ, ಕೊನೆಯ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಬಂದು ತಲುಪುವಂಥದ್ದು 2000. ಓಕೆನಾ ಸ್ನೇಹಿತರೆ? ಇನ್ನು ಬೆಳೆ ಹಾನಿ ಪರಿಹಾರದ ಬಗ್ಗೆ ನಿಮಗೆ ಹೇಳೋದಾದರೆ, ಕೇಂದ್ರ ಸರ್ಕಾರದಿಂದ ಅಂತೂ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಕೇಳಿ. ಫಸಲ್ ಬಿಮಾ ಯೋಜನೆಯಲ್ಲಿ ಆಲ್ರೆಡಿ ನಿಮಗೆ ದುಡ್ಡು ಬಂದಿದೆ. ಯಾರು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿದ್ರಿ ಅವ್ರಿಗೆ ಮಾತ್ರ ಆಲ್ರೆಡಿ ದುಡ್ಡು ಕೇಂದ್ರ ಸರ್ಕಾರದಿಂದ ಬಂದಿದ್ರೆ, ಇನ್ನು ರಾಜ್ಯ ಸರ್ಕಾರವೂ ಕೂಡ ಕೊಡಬೇಕಲ್ವಾ? ಬರೀ ಈಗ ಗ್ಯಾರಂಟಿಗಳನ್ನು ನಡ್ಸ್ಕೋತ ಹೋದ್ರೆ ಈಗ ರೈತರಿಗೆ ಏನು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ? ಬರೀ ಗೃಹಲಕ್ಷ್ಮಿಯರಿಗೆ ಅಟ್ಟು ಹೋಗುತ್ತೆ, ಹೆಣ್ಮಕ್ಳಿಗೆ ಅಟ್ಟು ಫ್ರೀ ಬಸ್ ಸಿಗುತ್ತೆ. ಆದರೆ ಬೆಲೆ ಏರಿಕೆ ಮಾಡೋದು ಪುರುಷರಿಗೆ. ಮೆಟ್ರೋನಲ್ಲಿ ಕೂಡ ಪುರುಷ ಮಹಿಳೆಯರಿಗೆ ಏರಿಕೆ ಆಗಿದೆ. ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಇದೆಲ್ಲವೂ ಕೂಡ ಅನುಭವಿಸೋದು ಪುರುಷರು ಮಹಿಳೆಯರು ಇಬ್ಬರು ಕೂಡ. ಸೊ ಹಾಗಾಗಿ ಇಲ್ಲಿ ಬರೀ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರೆ ಅಷ್ಟೇ ಅಲ್ಲ, ಈಗ ಬೆಳೆ ಹಾನಿ ಪರಿಹಾರ ರೈತರನ್ನು ಕೂಡ ಒಂದು ಮುಂದೆ ನಡ್ಸ್ಕೊಂಡು ಹೋಗಬೇಕಾಗತ್ತೆ. ಅವರ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಸರ್ಕಾರವೇ ಕೈ ಹಿಡಿಬೇಕಾಗಿದೆ. ಹಾಗಾಗಿ ಈಗ ಬೆಳೆ ಹಾನಿ ಪರಿಹಾರವನ್ನು ಘೋಷಣೆ ಮಾಡಿದ್ದು, ಈಗ ಪ್ರತಿಯೊಂದು ಎಕರೆಗೆ ಅಂದರೆ ನೀರಾವರಿ ಇರ್ತಕ್ಕಂತಹ ಖುಷ್ಕಿ ಜಮೀನಿಗೆ ಟೋಟಲಿ 25,500ವರೆಗೂ ಕೂಡ ಬೆಳೆ ಹಾನಿ ಪರಿಹಾರವನ್ನು ಒಂದು ಹೆಕ್ಟರ್ಗೆ ರಾಜ್ಯ ಸರ್ಕಾರ ಕೊಡುವಂತೆ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದೆ. ಸೊ ಹೆಚ್ಚಿನ ನೀರಾವರಿ ಹೊಂದಿರತಕ್ಕಂತಹ ಭೂಮಿಗಳಿಗೆ 30,000ವರೆಗೂ ಕೂಡ ದುಡ್ಡು ಜಮಾ ಆಗುವಂಥದ್ದೇ. ಸೊ ನಿಮ್ಮ ಹೆಕ್ಟರ್ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗುವಂಥದ್ದು. ಒಟ್ಟಾರೆಯಾಗಿ ಸ್ನೇಹಿತರೆ, ನಿಮ್ಮ ಖಾತೆಗಳಿಗೆ ಇನ್ಸೂರೆನ್ಸ್ ಮಾಡಿಸಿ ಅಥವಾ ಮಾಡಿಸದೇ ಇರಿ, ನಿಮ್ಮ ಖಾತೆಗಳಿಗೆ ದುಡ್ಡಂತೂ ಜಮಾ ಆಗಿದೆ, ಜಮಾ ಆಗ್ತಾ ಇದೆ. ಜಂಟಿ ಸರ್ವೆ ಆಲ್ರೆಡಿ ಕ್ಲಿಯರ್ ಆಗಿದೆ. ನಿಮ್ಮ ಹೊಲದಲ್ಲಿ ಕೂಡ ಹೆಚ್ಚಿನ ಮಳೆ ಆಗಿ ಬೆಳೆ ಹಾನಿ ಆಗಿದ್ರೆ, ನೀವು ನಿಮ್ಮ ಒಂದು ಹೊಲದಲ್ಲಿ ಜಂಟಿ ಸರ್ವೆ ಮಾಡಿಲ್ಲ ಸರ್ಕಾರಪ್ಪ ಅಂದರೆ, ನೀವು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ, ಈ ರೀತಿ ಆಗಿದೆ, ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಜಂಟಿ ಸರ್ವೆ ಆಗಿಲ್ಲ, ಹಾಗಾಗಿ ನಮಗೂ ಕೂಡ ಬೆಳೆ ಹಾನಿ ಪರಿಹಾರ ಕೊಡಬೇಕು. ಸ್ವತಃ CM ಅವರೇ ಘೋಷಣೆ ಮಾಡಿದ್ದಾರೆ, ಇನ್ಸೂರೆನ್ಸ್ ಮಾಡಿಸಿ ಅಥವಾ ಮಾಡಿಸದೇ ಇರಿ, ನಿಮಗೆ ದುಡ್ಡನ್ನು ನಾವು ಕೊಡ್ತೇವೆ ಅಂತ ಆಶ್ವಾಸನೆಯನ್ನು ನೀಡಿದ್ದಾರೆ. ಹಾಗಾಗಿ ನೀವು ಹೋಗಿ ಕೇಳುವಂತಹ ಅವಶ್ಯಕತೆ ಇದೆ. ಏನಾದರೂ ನಿಮ್ಮಲ್ಲಿ ಜಂಟಿ ಸರ್ವೆ ಆಗಿಲ್ಲಪ್ಪ, ನಿಮ್ಗೆ ದುಡ್ಡು ಬಂದಿಲ್ಲ ಅಂದರೆ ನೀವು ಹೋಗಿ ಸಂಪರ್ಕಿಸಬಹುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನೀವು ಕಮೆಂಟ್ ಈ ಡಿಸ್ಕ್ರಿಪ್ಷನಲ್ಲಿ Instagram link ಇದೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.